Audio Jungle.
Doctor Shyamaprasad Mukherjee ಅವರ ಸವಿನೆನಪಿನ ದಿನದ ಭಾಗವಾಗಿ ನಗರದ ಹದಿನಾಲ್ಕನೇ ವಾರ್ಡ್ ಸಾಲಗಾಮೆ ರಸ್ತೆ ಬಳಿ ಇರುವ ಪಾರ್ಕ್ನಲ್ಲಿ ಬಿಜೆಪಿ ಜಿಲ್ಲಾ ಘಟಕದ ವತಿಯಿಂದ ಪಕ್ಷದ ಜಿಲ್ಲಾಧ್ಯಕ್ಷರಾದ ಸಿದ್ದೇಶ್ ನಾಗೇಂದ್ರ ನೇತೃತ್ವದಲ್ಲಿ ಉಪಯುಕ್ತ ಗಿಡವನ್ನು ನೆಟ್ಟು ಅರ್ಥಪೂರ್ಣವಾಗಿ ಆಚರಿಸಿದರು. ನಂತರ ಸಿದ್ದೇಶ್ ನಾಗೇಂದ್ರ ಅವರು ಮಾಧ್ಯಮದೊಂದಿಗೆ ಮಾತನಾಡಿ, ದೇಶದ ಸೇವೆಗೆ ತನ್ನ ಜೀವವನ್ನೇ ಮುಡಿಪಾಗಿಟ್ಟ ಡಾಕ್ಟರ್ ಶ್ಯಾಮಪ್ರಸಾದ್ ಮುಖರ್ಜಿ ಅವರ ಸವಿನೆನಪಿನಲ್ಲಿ ಬಿಜೆಪಿಯಿಂದ ಬಲಿದಾನ ದಿನವೆಂದು ಆಚರಿಸುತ್ತಾ ಬರುತ್ತಿದ್ದು, ಈ ಸಂದರ್ಭದಲ್ಲಿ ಪಕ್ಷದ ಜಿಲ್ಲಾ ಘಟಕದಿಂದ ಎಲ್ಲ ತಾಲೂಕು ಘಟಕಗಳಲ್ಲಿ ಗಿಡ ನೆಡುವ ಕಾರ್ಯಕ್ರಮ ನಡೆಸಲಾಗುತ್ತಿದೆ. ಹದಿನಾಲ್ಕನೇ ವಾರ್ಡಿನ ಸದಸ್ಯರಾದಂಥ ವಿಕ್ರಮ್ ಅವರ ನೇತೃತ್ವದಲ್ಲಿ ಗಿಡ ನೆಡಲಾಗುತ್ತಿದೆ ಎಂದರು. ತಾಯಿ ನೆನಪಿನಲ್ಲಿ ಒಂದು ಗಿಡ ನೆಡುವಂತೆ ಪ್ರಧಾನಮಂತ್ರಿಗಳು ಕರೆ ನೀಡುವಂತೆ ಬಿಜೆಪಿ ಕಾರ್ಯಕರ್ತರು ಸಾಲಗಾಮೆ ರಸ್ತೆ ಬಳಿ ಇರುವ ಪಾರ್ಕ್ನಲ್ಲಿ ವಿವಿಧ ಬಗೆಯ ಗಿಡಗಳನ್ನು ನೆಡಲಾಗಿದೆ. ಗಿಡವನ್ನು ನೆಟ್ಟು ಪೋಷಿಸಿ ಪ್ರಕೃತಿಯನ್ನು ಇನ್ನಷ್ಟು ಉಳಿಸಿಕೊಳ್ಳುವ ಕೆಲಸ ಮಾಡಬೇಕಾಗಿದೆ. ಇದೇ ವೇಳೆ ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಮಿತ್ ಶೆಟ್ಟಿ, ಬಿಜೆಪಿ ನಗರಾಧ್ಯಕ್ಷ ಮಂಜಣ್ಣ, ಗ್ರಾಮಾಂತರ ಅಧ್ಯಕ್ಷ ಯಶು ಗಿರೀಶ್, ಅಲ್ಪಸಂಖ್ಯಾತ ಮೋರ್ಚಾ ಅಧ್ಯಕ್ಷ ಗಗನ್, ರಾಜ್ಯ ಯುವ ಮೋರ್ಚಾ ಉಪಾಧ್ಯಕ್ಷ ಹರ್ಷಿತ್, ಮಹಿಳಾ ಮೋರ್ಚಾ ಮಾಜಿ ಅಧ್ಯಕ್ಷ ರತ್ನ, ಸುಶೀಲಾ ಅಣ್ಣಪ್ಪ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಶಿವಕುಮಾರ್, ಮಾಜಿ ಸದಸ್ಯ ಶಶಿಕುಮಾರ್, ಜಿಲ್ಲಾ ಉಪಾಧ್ಯಕ್ಷ ಅಡುವಳ್ಳಿ ಪ್ರಕಾಶ್ ಇತರರು ಉಪಸ್ಥಿತರಿದ್ದರು.
ಘಟಕದಿಂದ ಎಲ್ಲ ತಾಲೂಕು ಘಟಕಗಳಲ್ಲಿ ಹಾಗೆ ಒಂದು ಒಂದು ಬೌದ್ಧಿಕನ್ನು ಸಹ ಇವತ್ತು ಆ, ರಾಘವೇಂದ್ರ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಿಕೊಂಡು ಆ ಬೌದ್ಧಿಕನ್ನ ಮುಗಿಸ್ಕೊಂಡು ಇವತ್ತು ಒಂದು ಗಿಡ ನೆನಪು ಗಿಡವನ್ನ ನೆಡುವಂತ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇವೆ. ಈ ವಾರ್ಡಿನ ಸದಸ್ಯರಾದಂಥ ಆ, ವಿಕ್ರಮ್ ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಏರ್ಪಟ್ಟುಗೊಂಡಿತ್ತು. ಮಾನ್ಯ ಪ್ರಧಾನಮಂತ್ರಿಗಳು ಏಕ್ ಪೇಡ್ ಮಾಕೆ ನಾಂಪೆ ನಾಮ್ಸೆ ಅಂತ ಹೇಳಿ ಒಂದು ಏನ್ ಯೋಜನೆಯನ್ನು ಹಾಕೊಂಡ್ರು, ಅಂದ್ರೆ ತಾಯಿಯ ನೆನಪಿನಲ್ಲಿ ಒಂದು ಗಿಡ ಅಂತೇಳಿ. ಆ ಒಂದು ಕರೆಯ ಮೇರೆಗಾಗಿ ಎಲ್ಲ ನಮ್ಮ ಕಾರ್ಯಕರ್ತರು ಬಂಧುಗಳು, ವಿಶೇಷವಾಗಿ ನಮ್ಮ ಮ- ನಗರದ ಅಧ್ಯಕ್ಷರಾದಂಥ ಮಂಜಣ್ಣವರು, ಗ್ರಾಮಾಂತರ ಅಧ್ಯಕ್ಷರಾದಂಥ ಯಶ್ ಅವರಿದ್ದಾರೆ, ಹಾಗೇನೆ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳ ಅಮಿತ್ ಶೆಟ್ಟರು ಮತ್ತೆ ಗಿರೀಶ್ ರವರಿದ್ದಾರೆ, ಅಲ್ಪಸಂಖ್ಯಾತ ಮೋರ್ಚಾ ಅಧ್ಯಕ್ಷ ಗಗನ್ ಅವರಿದ್ದಾರೆ, ರಾಜ್ಯ ಯುವ ಮೋರ್ಚಾ ಉಪಾಧ್ಯಕ್ಷರಾದಂಥ ಆ, ಹರ್ಷಿತ್ ರವರಿದ್ದಾರೆ, ಹಾಗೇನೆ ಮುಖಂಡರುಗಳು, ನಮ್ಮ ಮಹಿಳಾ ಮೋರ್ಚಾದವರು, ವಿಶೇಷವಾಗಿ ಮಾಜಿ ಮಹಿಳಾ ಮೋರ್ಚಾ ಅಧ್ಯಕ್ಷರಾದಂಥ ರತ್ನಾಕರ್ ಮತ್ತು ಅವರೆಲ್ಲರ ಜೊತೆ ಇರುವಂಥವ್ರು, ಹಾಗೇನೆ ನಮ್ಮ ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷರಾದಂಥ ಶಿವಕುಮಾರ್ ಅವರು, ತಾಲೂಕ್ ಪಂಚಾಯತಿ ಮಾಜಿ ಸದಸ್ಯರಾದಂಥ ಶಶಿಕುಮಾರ್ ಅವರು, ಹಾಗೆ ಬಂದಂಥ ಎಲ್ಲ ಮುಖಂಡರು, ಆ ನಮ್ಮ ಜಿಲ್ಲಾ ಉಪಾಧ್ಯಕ್ಷರಾದಂಥ ಆಡುವಳ್ಳಿ ಪ್ರಕಾಶ್ ಅಣ್ಣವರು, ಹಾಗೆ ಬಂದಂಥ ಎಲ್ಲ ಮುಖಂಡರು ಇವತ್ತು ಈ ಒಂದು ಕಾರ್ಯಕ್ರಮವನ್ನ ನಡೆದಲ್ಲಿ ಯಶಸ್ವಿಯಾಗಿದ್ದಾರೆ. ಉಪಯುಕ್ತವಾದಂಥ ಸಸಿಗಳನ್ನ ನೆಡುವಂಥದ್ದು ಇದು ಸಾಂಕೇತಿಕವಾಗಿ ಮಾಡಿಲ್ಲ, ನೆಟ್ಟಂತ ಎಲ್ಲ ಗಿಡಗಳು ಆ, ಮುಂದಿನ ದಿನ ಉತ್ತಮ ನೆರಳಿಗಾಗಿ, ಫಸಲಿಗಾಗಿ ನೆಟ್ಟಂತ ಗಿಡ ಆಗಿದೆ. ಹಾಗಾಗಿ ಈ ಒಂದು ಏನೇ ಕಾರ್ಯಕ್ರಮ ಮಾಡಲಿ, ಇನ್ನ ಗಿಡಗಳನ್ನ ಬೆಳೆಸೋವಂಥದ್ದು, ಪ್ರಕೃತಿಯನ್ನ ಉಳಿಸ್ಕೊಳೋವಂಥದ್ದು, ಪ್ರಕೃತಿಯನ್ನ ಇನ್ನಷ್ಟು ನಾವು ಬೆಳೆಸೋಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲ ತೊಡಗಬೇಕು ಅಂತ ಹೇಳಿ ಭಾರತೀಯ ಜನತಾ ಪಾರ್ಟಿ ಜಿಲ್ಲಾ ಘಟಕದಿಂದ ಇವತ್ತು ಆಯೋಜನೆ ಮಾಡಿದೆ. ವಿಶೇಷವಾಗಿ ಈ ವಾರ್ಡಿನ ಸದಸ್ಯರಾದಂಥ ವಿಕ್ರಮ್ ಅವರಿಗೆ ನಾವು ಧನ್ಯವಾದಗಳನ್ನ ಅರ್ಪಣೆ ಮಾಡಲಿಕ್ಕೆ ಇಚ್ಛಿಸ್ತೀವಿ.